ಒಂದ್ ದಿನಕ್ಕೆ 30,000 ರೂಪಾಯಿ ಕಿರಾಯ ಅದ ರೀ. ಹಾಸ್ಪಿಟಲ್ರ ಒಟ್ಟ ಯಾರಿಗೆ ಹತ್ತಬಾರ್ದ್ರಿ. ನನ್ನ ದುಶ್ಮನ್ ಹಣಪ್ಪ ಅಂದ್ರ ಅವ್ ಪೂರಾ ಲಾಸ್ಟ್ ದುಶ್ಮನ್ ಹಣಪ್ಪ ಅಂದ್ರ ಬಿ ಅವ್ರಿಗೆ ಹತ್ತಬಾರ್ದು ಹಾಸ್ಪಿಟಲ್.
50,000 ರೂಪಾಯಿ ವಟನ್ ಕಾಯಿ ತಿನ್ನತ್ತೀವಿ, ತೋಲ್ ಫ್ರೀ ಆಗ್ಯಾವ ಅಂತ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, welcome back to Nikki NS200 YouTube channel. ಅಲ್ಲಿ ನೋಡ್ರಿ, ಅಲ್ಲಿ ಹೆಂಗ್ ತಿಲ್ಲತ್ತ ನೋಡ್ರಿ ಅವ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಮಾತಾಡ್ ಬರ್ತೀನಿ ಬರ್ರಿ ನಾವು.
ಥು, ನಿನ್ ಜನ್ಮಕ್ಕೆ ಹೋಗು.
ನೀರತ್ತಿರೋ ಒಂದ್ ಹಾಡ ಹಾಡ್ತೀವಿ ನಾವು, ಒಂದ್ ಹಾಡ ಹಾಡ್. ಹಾ.
ಹೇಳ ತಂಗಾಳಿ.
ಆ.
ಕೈಗೆ ಸಿಗುವೆನು ಹೇಳ ತಂಗಾಳಿ.
ನಮ್ ದೋಷ ಈಗ ಬೀಳತ್ತಾವ ನೋಡ್ರಿ.
उधर लाइक कर, लाइक कर रहे थे। शक्कर जरा ज्यादा डालो और क्या है बोला तो जरा अच्छा क्वालिटी करके दे दो मेरे को, पीने का जरा दिल हो गया मेरा।
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅವ್ರ ನತ್ತಿ ಹೆಂಗ್ ಖರಾಬ್ ಮಾಡ್ತಾನ ನೋಡ್ರಿ.
तो भाई, ये पाइनएप्पल का फ्रूट पी रहे मैं।
ಹೇಳ.
क्या है बोला तो क्वालिटी दे दो, पानी ज्यादा नको डालो, कम डालो, आइस डालो थोड़ा और शक्कर ज्यादा डालो।
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನತ್ತಿ ಆಫ್ ಮಾಡ್ತಾರ ಅವ್ರ ಪೂರ.
ಜ್ಯೂಸ್ ಚೆನ್ನಾಗಿದೆ ಕ್ವಾಲಿಟಿ. ಯಾಕಂದ್ರೆ ನನಗೂ ಪೈನಾಪಲ್ ಜ್ಯೂಸ್ ಕುಡಿಬೇಕಂತ ನನಗೂ ತುಂಬಾ ಖುಷಿಯಾಗಿದೆ. ಅದಕ್ಕೆ ಏನಂದ್ರೆ ಪೈನಾಪಲ್ ಜ್ಯೂಸ್ ನೋಡಿದ್ರೆ ಬಹಳ ಇಷ್ಟ ನನಗೆ. ಪೈನಾಪಲ್ ಅಂದ್ರೆ ಬಹಳ ಇಷ್ಟ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮತ್ತೊಂದು ನೆಕ್ಸ್ಟ್ ಏನಂದ್ರೆ ಅದು ಒಂದು ಕರ್ಬೂಜ್ ಬರ್ತದೆ.
ಭಯ ಹಸ್ರ.
ವೈಟ್ ಕರ್ಬೂಜ್ ಅಂತ ಬರ್ತದೆ. ಅದು ವೈಟ್ ಕರ್ಬೂಜ್ ಒಂದು, ಮತ್ತೆ ಇನ್ನೊಂದು ಇದು ಬರ್ತದೆ.
ಭಯ ಹಸ್ರ ಬೇಕು. ನೀ ನಗ್ಲತ್ತಾರ ಅವ್ರು ಯಾಕೋ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅದು ಇನ್ನೊಂದು ಪಿಜ್ಜಾ ಅಂತ ಬರ್ತಿದೆ, ಅದು ರೆಫರ್ ಅದು ಬಿ ನನಗೆ ಚೆನ್ನಾಗಿ. ಇದು ಏನಂದ್ರೆ ಪೈನಾಪಲ್ ತುಂಬಾ ಇಷ್ಟ ನನಗೂ. ಮತ್ತೇನಂದ್ರೆ ನಮ್ಮ ಬಾವ ನಾಗೇಶ್ ಅಂತಾರೆ, ನೀವು ಪೈನಾಪಲ್ ಕುಡ್ರಿ ಬಾಬಾ, ಎಷ್ಟು ಬೇಕು ಅಷ್ಟು ಗಿಲಾಸ್ ಕುಡ್ರಿ ಅಂತ. ನಾ ಕುಡಿಯೋದೇ ಒಂದೇ ಗಿಲಾಸು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇದು ಏನಂದ್ರೆ ಐಸ್ ಹಾಕ್ಯಾರ, ಸಕ್ಕರೆ ಹಾಕ್ಯಾರ, ಮತ್ತೇನಂದ್ರೆ ಒನ್ಲಿ ನೀರ್ ಹಾಕೋದಿಲ್ಲ, ಇದ್ರ ಏನಿಲ್ಲ, ಒನ್ಲಿ ಘಟ್ಟ ಅದ ಇದು.
ನೀನ್ ಮಾಡ್ತಿರೋದ್ ಸರಿನಾ?
ಒನ್ಲಿ ಏನಂದ್ರೆ
ನೀ ಕೊಂಡ್ ಟೇಸ್ಟ್ ನೋಡ್ಲಿ.
ನಂಗೆ ಏನಂದ್ರೆ ಇದು ಪೈನಾಪಲ್ ಅಂದ್ರೆ ಬಹಳ ಇಷ್ಟ.
ಅವನ್ ಹಕ್ಕೆಂದು ತೊಡೆ ಸಂದೆ ಹಕ್ಕೆಂದು ಹಿಂಗ್ ಸಿಗಿಸಿ ಈಚೆಗೆ ಬಿಟ್ರ ಸತ್ತ ಹೊಕ್ಕೆಲ್ಲ ಬೋಸಡಿಕೆ ನೀನು.
ಅಲ್ಲಂತಿ ಚಾಯ್ ಮಾಡ್ಯಾರ ಅವರು.
ಯಾರು ಇವ್ರು?
ಹಾ, ಅವ್ರು ಮಾಡ್ಯಾರ, ಅವ್ರ ಮೋತಿ ಹತ್ ಕಡೆ ಇದ. ಸಿದ್ದಮ್ಮ ಮಾರ್ಕೆಟ್ ಅಫ್ಜಲ್ಗಂಜ್ ಹತ್ರ ಇದ್ದೇವ್ ನಾವು. ಇಲ್ಲಿ ಎದುರೇ ಕಾಣಿಸ್ತದಿಲ್ಲ. ಮೇನ್ ಏನದ, ಮೇನ್ ರೋಡಿಗೆ ಇದ್ದೇವ್. ಮತ್ತೇನದ ಅಂದ್ರೆ ಇಲ್ಲಿ ಚಾಯ್ ಚೆನ್ನಾಗಿ ಮಾಡ್ತಾರ, ಚಾಯ್ ಕುಡಿಯಟ್ ಬರ್ರಿ ನೀವು ಬಿ.
ಕುಡಿಯಟ್ ಬರ್ರಿ ನೀವು.
ಮತ್ತೊಂದ್ ಮಾರ್ಕೆಟ್ ನಲ್ಲಿ ಏನದ ಅಂದ್ರು ಇಲ್ಲಿ ಚಾಯ್ ಚೆನ್ನಾಗಿ ಸಿಗ್ತದೆ, ಸೂಪರ್
ಬೇ ಹಸ್ರೇ ಅಲ್ಲ ನೋಡ್ರಿ, ಅಣ್ಣನ ಆಗ್ಲತ್ತಾರಕ್ಕೋ.
ಹೋಟೆಲ್ ಇದೆ ಈ ಕಡೆ.
ಅವ್ರ ಯಾಕೋ ನೋಡ್ ನಕ್ಕೋತಾರ.
ಮತ್ತೇನದ ಅಂದ್ರ
ಅವ್ರ ಯಾಕೋ ನೋಡಿ ನಕ್ಕೋತಾರ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗ್ಲಿಲ್ಲ.
ಈ ಮಾರ್ಕೆಟ್ ನಲ್ಲಿ ಚಾಯ್ ಅಂದ್ರೆ ನಮ್ಮ ಭಾರತ ದೇಶದಾಗ ಫಸ್ಟ್ ಇದ್ದಂಗ ಅದ ಇಲ್ಲಿ.
ಹೇಳಂದ್ರೆ ಹೇಳ, ಭಾರತ ದೇಶದಾಗ ಗೊಜ್ಜು ಚಾಕ್, ಈ ಗೊಜ್ಜು ಚಾಕ್ ಕೊಂಡು ಭಾರತ ದೇಶದಾಗ ಫಸ್ಟ್ ಅಂತ ಹೇಳತ್ತಾರ.
ಏನ್ ಹೇಳಿ? ಇಜ್ಜತ್ ಖರಾಬ್.
ಇದು ಗೊಜ್ಜು ಚಾದ ಇದು, ಅದಕ್ಕೆ ಕುಡ್ಲತ್ತಿಲ್ಲ.
ನಮ್ದು ಇಜ್ಜತ್, ನಂದು ಅಲ್ಲಿ ನಾಳೆ ಸರಿ ಮಾಡಲ್ಲ ಅವ್ರು ಎಲ್ಲಿ ಮಾಡಲ್ಲ.
ಈಗ ಸದ್ದ ಬೇಗಂ ಬಜಾರ್ ಮಾರ್ಕೆಟ್ದಾಗ.
ನಾವಿದ್ದೇವೆ ಬೇಗಂ ಬಾಜಾರ್ದಾಗ, ಇಲ್ಲ ಅದ ದುಕಾನು. ಮತ್ತೊಂದ್ ಏನದ ಅಂದ್ರೆ ಮಾರ್ಕೆಟ್ ಇದೆ ಇಲ್ಲಿ, ಎಲ್ಲರೂ ಇದು ಮಾಡ್ತಾರು.
ಇಲ್ಲಿ ನೋಡ್ರಿ ಮಾರ್ಕೆಟು. ಅದು ಇದು ಅಂತ ಹೇಳ್ಬೇಡ, ಏನದ ಅದು ಹೇಳು.
ಇದು ಆಕ್ಚುಲಿ ಚೆನ್ನಾಗಿರೋ.
ಮಾರ್ಕೆಟ್ ನಲ್ಲಿ
ಇವಾಗ ಇಲ್ಲಿ ಎದ್ರ ಕಾಣುವೇನು ಬಂಗಾರವ ನಾವು?
ಬಂಗಾರ ಇದೆ.
ಇದು ಕಿಲಿ ಕಿಲಿ ಎದ್ರ ಕಿವನ್ ಬಂಗಾರವ?
ಇಲ್ಲಿ ಎಲ್ಲ ಬಂಗಾರ ಇದೆ. ಕೈ ಮಾಡ್ದು.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಇಲ್ಲಿ ಏನದ ದುಕಾನ್ ಇದೆ ಇದು. ಮತ್ತೊಂದ್ ನೆಕ್ಸ್ಟ್ ಏನದ ಅಂದ್ರೆ ಇಲ್ಲಿ ಬಳಗಾರ ದುಕಾನ್ ಇದೆ. ಮತ್ತೆ ಅಂದ್ರೆ ವಾಟರ್ ದುಕಾನ್ ಇದೆ. ಇಲ್ಲಿ ಬೇಗಂ ಬಾಜಾರ್ ನಲ್ಲೇ ಇದೇವು ಆಲ್ರೆಡಿ. ಬೇಗಂ ಬಾಜಾರ್ ಅಂದ್ರೆ ಬಹಳ ಫೇಮಸ್ ಇಲ್ಲಿ ಹೈದರಾಬಾದ್ ನಲ್ಲಿ. ಫೇಮಸ್ ಅಂದ್ರೆ ಬಹಳ ಫೇಮಸ್ ಇದೆ.
कैसा लगा मेरा मजाक?
ನೆಕ್ಸ್ಟ್ ಏನದ ಅಂದ್ರೆ ಬೇಗಂ ಬಾಜಾರ್ಗೆ ಬರ್ರಿ ಎಲ್ಲರೂ.
ಎಲ್ಲರೂ ನೀ ನಾವು ನಮ್ಮ ನೋಡಿ ನಗ್ಲತ್ತಾವ. ಭಯ ಕೈಸಾ?
50,000 ರೂಪಾಯಿ ಕೊಡತ್ತೀನಿ ಅವರಿಗೆ.
ಎಷ್ಟು ಏಟು?
50,000 ಕೊಡತ್ತೀನಿ. 50,000 ರೂಪಾಯಿ ವಟನ್ಕಾಯಿ ತಿನ್ನತ್ತೀವಿ, ಸೋಲ್ ಬಿರಿಯಾನಿ ಅಂತ. ಮತ್ತೇನದ ಅಂದ್ರು ವಟನ್ಕಾಯಿ ನೋಡಿ, ಯಾಕಂದ್ರೆ ಕಾಯಿ ಚಲೋ ಇವ. ಮತ್ ಯಾಕಂದ್ರೆ ಸೂಪರ್ ತಿನ್ಬೇಕಂತ.
ಈಗ ಯಾರು ಬಿ ಬರೋ ಇದ್ರ ಅಣ್ಣವ್ರ ಬಲ್ ಬರ್ರಿ. भैया के पास आओ बनो.
ಎಲ್ಲರೂ ಇಲ್ಲೇ ಬನ್ನಿ.
ಎಲ್ಲರೂ ಬರ್ರಿ ಗಿರಾಕಿ.
भैया, इसको कौन सा एरिया बोलते?
ಬೇಗಂ ಬಾಜಾರ್.
हाँ.
ಬೇಗಂ ಬಾಜಾರ್.
ಬೇಗಂ ಬಜಾರು.
ಬೇಗಂ ಬಾಜಾರ್ ಹತ್ರ.
ಇಲ್ಲೇ ಬರ್ರಿ, ಇವ್ರ ಬಲ್ಲೇ ತಗೋರಿ.
ಮತ್ತೇನದಂದ್ರೆ ನೆಕ್ಸ್ಟ್ ಎಲ್ಲಾರು ಗಿರಾಕಿ ಮಾಡ್ರಿ, ಚೆನ್ನಾಗ್ ಮಾಡ್ರಿ. ಮತ್ತೆ 50,000 ಕೊಡ್ಲತ್ತೇವ್.
ಬಿಸ್ಕತ್
70,000 ಕೇಳತ್ತಾರ ಕರೆ ಅಂದ್ರೆ 50,000 ಕೇಳಿದೆವು. 50,000ದಾಗೆ ಕೊಟ್ಬಿಡ್ರಿ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಮತ್ತೇನದ ಅಂದ್ರೆ ಕಾಯಿ ಸೂಪರ್ ಒಂದ್ ಅನ್ಸ್ಲತ್ತದು.
ಹಾ ಹಾ, ಕನ್ನಡ ಬರ್ತಾವನ್ರಿ ಇವ್ರಿಗೆ ಬಿ.
ಇವ್ರು ಬಿ ಕನ್ನಡ ಆಡ್ತಾರ.
ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಏನಪ್ಪ ಅಂದ್ರೆ ಹೈದರಾಬಾದ್ ಕರ್ನಾಟಕ ಮಂದಿನೇ ಹೆಚ್ಚು. ಕನ್ನಡ ಎಲ್ಲರಿಗೂ ಬರ್ತದ. ಹಾ.
ಈಸ್ ಕೊಟ್ರೆ.
ಅವನ್ ಹಕ್ಕೆಂದು ತೊಡಿ ಸಂದೆ ಹಕ್ಕೆಂದು ಹಿಂಗ ಸಿಗಿಸಿ ಈಚೆಗೆ ಬಿಟ್ರ ಸತ್ತ ಹೊಕ್ಕೆಲ್ಲ ಬೋಸಡಿಕೆ ನೀನು.
50,000 ಕಿಕ್ಕ ಈಸ್ ಕೊಟ್ರು.
ಈಗ ತಗೊಂಡ್ ತಿನ್ಕೋತ ಹೋಯ್ತೇವ್.
ಬಂಡಿ ತುಂಬಾ ಕೊಡ್ತಾಂದ್ರು.
Thank you bhaiya.
ಯಪ್ಪ ಅಂದ್ರೆ ಇವು ತಗೊಂಡೇವು 70,000ದು.
ಇವ್ ಏನದ 50,000 ಕೊಟ್ಟು 50,000 ರೂಪಾಯಿ ಕೇಳಿದೆವು, 50,000 ತಗೊಂಡಿದ್ದೇವು. ನೆಕ್ಸ್ಟ್ ಏನದಂದ್ರೆ 70,000 ರೂಪಾಯಿ ಬೇಡ ಅಂದ್ರು 50,000 ಕೇಳಿದೆವು.
ನಡಿ, ಟಾಟಾ ಹೋಗ್ತೀನಿ ಬಪ್ಪರಿ, ಸಿಗ್ತೇವೆ, ಬಾಯ್.
ಟಾಟಾ ಬಾಯ್ ಬಾಯ್. ನಾವು ಇಲ್ಲಿ ಬೇಗಂ ಬಾಜಾರ್ ಹತ್ರ ಹಿಂಗಾಗಿ ರೌಂಡ್ ಆಗಿ ಬರ್ತಾ ಇದ್ದೇವು. ಮತ್ತೆಂತ ವಟಣಕಾಯಿ ತಿಂತಾ ಇದ್ದೇವು. 50 ಲಕ್ಷ ತಿನ್ಕೊತ ನಡೆದೇವು.
ತಿನ್ಕೊಂಡ್ ನಡ್ದೇವ್.
50,000 ರೂಪಾಯಿ ಕೊಟ್ರ ಅವ್ರು.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
50,000 ರೂಪಾಯಿ ಲಕ್ಷ ಅಂದರು. ಮತ್ತೇನಂದ್ರು ಹೂವು ಬಿ ನಡ್ದ ಇಲ್ಲಿ, ಹೂವ ಬಿ ನಡ್ದ ಇಲ್ಲಿ, ಹೂವು ಬಿ ನಡ್ದವು.
ಇಲ್ಲಿ ನೋಡ್ರಿ, ತಿಕ್ಕ ಹೂವ ಬಿ ನೋಡ್ದವಳ್ರಿ.
ಮತ್ತೆ ಅಂದ್ರೆ ಇಲ್ಲಿ ನಮ್ ಬಂಗಾರ ದುಕಾನ್ ಇದೆ ಇಲ್ಲಿ. ಮತ್ ನೆಕ್ಸ್ಟ್ ಏನದಂದ್ರ ಇಲ್ಲಿ ಭಾಂಡೆ ದುಕಾನ್ ಅಂದ್ರೆ ಒನ್ಲಿ ಬೇಗಂ ಬಾಜಾರ್ದಿಂದ ಹಿಂಗಾಗಿ ರೌಂಡ್ ಆಗ ಹೊಂಟಿದೇವು, ರೌಂಡ್ ಆಗ ಹೊಂಟಿದೇವು. ಮತ್ತ
ಇಲ್ಲೆಲ್ಲ ಸಿಗ್ತಾವ ನೋಡ್ರಿ.
ಇಲ್ಲೆಲ್ಲ ಭಾಂಡೆ ತಮ್ಗೆ ಸಾಮಾನ್ ಸಿಗ್ತಾವು. ಮತ್ತೇನಂದ್ರ ಸಾಮಾನ್ ಅಂದ್ರೆ ಚೆನ್ನಾಗಿ ಸಿಗ್ತಾವ, ಸಸ್ತಾ ರೇಟ್ ಸಿಗ್ತಾವು. ಮತ್ ಇದೆಲ್ಲಾನು ಅದೇ ದುಕಾನ್, ಅದೇ ಲೈನ್ ಸರಿ ಇದೆ, ಅದೇ ಲೈನ್ ಇದೆ.
ಪೂರ ಅದೇ ಲೈನ್ ಅದ. ನಾವ್ ಈ ಸೀದಾ ಮುಂದ್ ವಟನ್ಕಾಯಿ ತಿಂದು ಸಿಗ್ತೇವು.
ವಟಣಕಾಯಿ ತಿಂದು ಮುಂದೆ ಸಿಗ್ತಾವ.
ಸಿಗ್ತೇವು.
ಈಗ ಸೀದಾ ಇದೆ ದುಕಾನ್ ಇದೆ.
ಅಲ್ಲಿ ತನ ಟಾಟಾ ಬಾಯ್ ಬಾಯ್.
ಅಲ್ಲಿಂದ ಟಾಟಾ ಟಾಟಾ ಬಾಯ್ ಬಾಯ್, ಟಾಟಾ ಬಾಯ್ ಬಾಯ್.
ಬಾಯ್ ಬಾಯ್.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು.
ತಿನ್ನಕ್ ಬಂದೆವು. ಹೇಳ.
ನಾವು ವಟಣಕಾಯಿ ತಿನ್ಲಾಕ್ ಬಂದೆವು. ಮತ್ತೊಂದ್ ಏನದಂದ್ರ ವಟಣಕಾಯಿ ಅಂದ್ರ
ಅದ್ರಾಗ ಆಗಕ್ಕೆ ಹೋಗ, ಅದು ತೆಗಿ, ಬೇರೆ ತಗೋ. ಅಕ್ಕೋ.
ನಾವು ಅದು ಬಂದ ತನಕ ಕಾಲ್ ಬಿ ನಾವು
ತಗೋ ಬರಲ್ಲ.
ನೋಡ್ ತಗೋತ. ವಾಟಣಕಾಯಿ ಅದ ಇದು.
अरे कहना क्या चाहते हो?
ವಾಟಣಕಾಯಿ ಅಂದ್ರೆ ತುಂಬಾ ಇಷ್ಟ. 50 ಲಕ್ಷ ರೂಪಾಯಿ ಕೊಟ್ಟು ಆಗರ ವಾಟಣಕಾಯಿ ತಂದೆವು. 50,000 ರೂಪಾಯಿ, 70,000 ಕಿಲೋ ಅಂದವು. ನಾವು 50,000 ಅಂದೇವು. ಅವರಿಂದ 50ಕ್ಕೆ ಅರ್ಧ ಪರ್ಸೆಂಟ್ ಕೊಟ್ಟರು.
ಆ ಬೇಗಂ ಬಜಾರ್ದಾಗ ಸಸ್ತ ರೇಟ್ ಇರ್ತಾವ ಇಲ್ಲಿ ಹೇಳ್ದಾರೆ ಎಲ್ಲ.
ಬೇಗಂ ಬಾಜಾರ್ದಲ್ಲಿ ಎಲ್ಲ ಮಾರ್ಕೆಟ್ ಸಸ್ತಾ ಇರ್ತದೆ. ಸಸ್ತಾ ಅಂದ್ರೆ ಭಾಳ ಚೀಪ್ ಅಂಡ್ ಬೆಸ್ಟ್ ಸಸ್ತಾ.
ಅದೇ ಅಲ್ಲಿಂದ ತಂದು ಬೇರೆ ಕಡೆ ಒಯ್ದು ಮಾರ್ತಾರ.
ಅಲ್ಲಿಂದೇ ಬಂದು ನಮ್ಮ ಬೀದರ್ ಸಪ್ಲೈ ಆಗ್ತದ.
कैसा लगा मेरा मजाक?
ಎಲ್ಲ ಪ್ರತಿ ಒಂದ್ ಹಳ್ಳಿಗೆ ಸಪ್ಲೈ ಆಯ್ತದ ಅದು ಮಾಲು. ಮತ್ತೇನಂದ್ರ ಏನ್ ಬಿ ಸಿಗೋದಂದ್ರ ಬೇಗಂ ಬಾಜಾರ್. ಮತ್ತ ಏನದ ಅಂದ್ರು ನೀವು ಬೇಗಂ ಬಾಜಾರ್ನಲ್ಲಿ ಬರ್ರಿ, ಒಳ್ಳೇದು ಸಸ್ತಾ ಸಿಗ್ತದ ಅಲ್ಲಿ ಈಗ.
ಭಯ್ಯ ಹಸಿರೇ ದೇಖೋ.
ಹಾ.
ಭಯ್ಯ ಹಾಯ್ ಕರೋ. ಹಾ ಮಾಡಿದ್ರ.
ಬೇಗಂ ಬಾಜಾರ್ನಲ್ಲಿ ಎಲ್ಲ ಸಸ್ತಾ ಸಿಗ್ತದ. ಮತ್ತೇನಂದ್ರ ವಟಣಕ ಅಂದ್ರ ಸಿಕ್ಕೇವ್ ಅಲ್ಲೇ.
ನೀನ್ ಅವನ್ ಕಾವ್ ಬೇರೆ ಅಂದ್ರ ಸಸ್ತ ಸಿಗ್ತಾವ ಇಲ್ಲ ಅದು ಹೇಳಂದ್ರ ಅಣ್ಣ ಆಟಂಕ.
ಬೇರೆ ಅಂದ್ರೆ ಏನು?
ನಾವು ನೋಡ್ಕೊತ ಬಂದಿಲ್ಲ ಬರಬ್ಬರಿ.
ಎಲ್ಲ ಎಲ್ಲ ಸಸ್ತಾ ಸಿಗ್ತದ.
ಇಲ್ಲಿ ಬಂಗಾರ ಬಿ ಭಾಳ ಸಸ್ತ ಅದ.
ಹಂಗಾರ ಬಿ ಸಸ್ತಾ ಇದ.
ಭಾಳ ಸಸ್ತ ಅದ.
ಭಾಳ ಸಸ್ತಾ ಅಂದ್ರೆ ಏನ್ ಮತ್ ಹುಚ್ಚಾಗ ನಾ ಏನತ್ಲೆ ನಾ ಮಾತಾಡಲ್ಲ ರೀ ಇವನತ್ಲೆ.
ಭಾಳ ಸಸ್ತ ಅಂದ್ರ ಮತ್ತೆ
ಮತ್ ಯಾಕ ಯೂಟ್ಯೂಬ್ದಾಗ ನಾ ಹೊಂಟಿದ.
ಇವ್ನಿಗೆ ಹಿಡ್ಕೋರಿ ಎಲ್ಲರೂ. ಯಾಕಂತೇಳ್ರಿ, 80,000 ಬಂಗಾರ ಆಗ್ಯಾವ.
ಇಲ್ಲ.
ಸಸ್ತಾ ಅಂದ್ರ ಮತ್ತೆ ನಾ ಬಂಗಾರ ಎಲ್ಲಿಂದ ತಂದು ಕೊಡ್ಲಿ ನಿಮಗೂ? ಮತ್ ನಾನು ನನ್ನ ಮಾತು ಕೇಳಿ ನಾನು ನೀನು ಫೋನ್ ನಂಬರ್ ಮೊಬೈಲ್ ನಂಬರ್ ಹೇಳಿದ ಮತ್ ನನಗೆ ಹಿಡ್ಕೊಬೇಡ್ರಿ, ಇವನಿಗೆ ಹಿಡ್ಕೋರಿ. ಇವಂದೀಕ ಮೋತಿ ನೋಡ್ರಿ ಚಲೋ.
ನಂದು ಅಂದ್ರ ಹಂಗಿದಾಗ ಜರ ಕಮ್ಮಿ ಅದ ಇಲ್ಲಿ ರೇಟ್.
ಏಟದ ಕಮ್ಮ ಅಂದ್ರ 75,000 ಅದ. ಏಟದ 80,000 ಬಂಗಾರ.
ತಿನ್ನು ಅಕ್ಕ, ಅವ ಹತ್ತದು ಮಾಯ ಆಗೋದು.
ಅವು ಬಿ ಮಾಯ ಆದ್ರಿ ವಟನ್ಕಾಯಿ ಇತ್ ಕಡೆ ಮಾತಾಡಗೆ.
ತಿಳ್ಕೊಂಡು
ಮತ್ತೆ ಏನಂದ್ರ ಒಂದ್ ಪೀಸ್ ತಿಂಬಡ್ಗೆ ಈಸ್ ಕಾಯಿ ಬಂದಾವ. ಈಸ್ ಅಂದ್ರ
ಓ ಎಲ್ಲ ಮಾಯ ಆಗೋದು.
4, 5, 6, 7, 8 ಇದೆ ನನ್ನ ಕೈದಲ್ಲಿ.
कौन है ये लोग? कहां से आते हैं ये?
ಈಗ
ಮತ್ತೇನದಂದ್ರ ಈಗ ಇವ್ರು ಸಾಧು ವಕೀಲ್ ಮಾಡಕ್ಯಾರ ಮಾಯಾ.
ತಗೋ, ಇಲ್ಲಿ ಎಲ್ಲಂದ್ರೆ ಅಲ್ಲೇ ಬಿಟ್ರೆ ಕೇಸ್ ಮಾಡ್ತಾವ. ತೆಗ್ಯಾಕೋ.
ಪೈಲಕ್ಕೆ ಮಾತ್ರಿ.
ತೆಗಿಲ್ಲ ಅಂದ್ರ ಅವು ನಾ ಹೇಳ್ತಾ ಕೇಸ್ ಮಾಡ್ತಾವ.
ಪೈಲಕ್ಕೆ ಮಗ ಮತ್ತ.
ಸಿಕ್ಕೋರಿಗೆ ಫೋನ್ ಹಚ್ಚಿ ಹಚ್ಚಿ ಹಾಪ್ ಮಾಡತ್ತ ನೋಡ್ರಿ ಅವ್ರು. ಹಿಂದು ನೋಡ್ಬೇಡ್ರಿ, ಹಿಂದು ನೋಡ್ಬೇಡ್ರಿ.
समझ रहे हो? समझ रहे हो आप? समझ रहे हो ना?
ಪುಷ್ಪ ಸೇಫ್ಟಿ.
ಹೆಂಗದ ನೋಡ್ರಿ ಪುಷ್ಪ, ಪುಷ್ಪರಾಜ್.
ಪುಷ್ಪರಾಜ್.
ತಗ್ಗದೇ ಇಲ್ಲ. ಈಗ ಆಕ್ಟಿಂಗ್.
ಪುಷ್ಪ, ಪುಷ್ಪರಾಜ್.
ಹಾ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಜುಕೇಗ ನೈ.
माँ झुकेगा नहीं, मास पेशेंगा, पगी सेवा करेगा पुष्पा।
हाँ। हाँ।
पगी सेवा में कायम रहेगा पुष्पा। पुष्पा पुष्पा ही।
ಹಾ.
पुष्पा कभी झुकेगा नहीं।
ಹಾ.
झुकाएगा पुष्पा।
ಪುಷ್ಪರಾಜ್ ಹಾಯ್ ಬೋಲು, ಹಾಯ್.
ಪುಷ್ಪ ಹಾಯ್.
ನೋಡ ಹೆಂಗಿದ್ದಾನೆ ಗಬ್ಬರ್ ಸಿಂಗ್. ಹೆಂಗೆ ಗುರು, ಹುಲಿ ಹುಲಿದ್ದಂಗ ನೋಡ ಹೆಂಗ್ ನೋಡ್ತಾವನೆ.
ಬಾಯ್. ನೋಡ್ರಿ, ನಮ್ದು ಐಡಿ ತಗೊಂಡ್ರು ಇವ್ರದ್ದು ವಿಡಿಯೋ ಮಾಡಿದ ಕಡೆದು ಪುಷ್ಪ.
हाँ, बताओ.
ಪುಷ್ಪ.
हाँ, पुष्पा.
ಹಾ.
पुष्पा टू मास सेफ्टी.
ಹಾ.
ಪುಷ್ಪ.
ಇವರು ನಮ್ಮ ಐಡಿ ತಗೊಂಡರು. ನಾಳೆ ವಿಡಿಯೋ ಬರ್ತಂತ ಹೇಳ್ದ, ನೋಡ್ತಾರ, ನಗ್ತಾರ. ಅದು ಏನೋ ಅಂತಾರ ನೋಡ್ರಿ, ಹಾಸ್ಪಿಟಲ್ಲು ಮತ್ತು ಕೋರ್ಟು ಕಚೇರಿ ಹತ್ತಬಾರ್ದು ಅಂತ. ಅದು ಖರೇನೆ ಅದ ನೋಡ್ರಿ. ಕೋರ್ಟು ಕಚೇರಿ ಏನ್ ಗೊತ್ತಿಲ್ಲ, ಬಟ್ ಹಾಸ್ಪಿಟಲ್ ಜರ ಅನುಭವ ಆಗ್ಯದ. ಹಾಸ್ಪಿಟಲ್ರ ಒಟ್ಟ ಯಾರಿಗೆ ಹತ್ತಬಾರ್ದ್ರಿ. ನನ್ನ ದುಶ್ಮನ್ ಹಣಪ್ಪ ಅಂದ್ರ ಅವ್ ಪೂರಾ ಲಾಸ್ಟ್ ದುಶ್ಮನ್ ಹಣಪ್ಪ ಅಂದ್ರ ಬಿ ಅವ್ನಿಗೆ ಹತ್ತಬಾರ್ದು ಹಾಸ್ಪಿಟಲ್.
ಟೈಮ್ ಆಗ್ಯದ ರಾತ್ರಿ 11:30. ನಾ ಕುಂತಿದ ಇಲ್ಲಿ ಹೊರಗು ಆಯಮ್ಮ ಕುಂತಾರ. ಆಯಮ್ಮ ಹಾಯ್ ಚೈ ಹಾಯ್.
ಹಾಯ್.
ಹಾಂ, ಇಲ್ಲ ಹಾಯ್ ಏನ ಇಂಕ
ಬಾಯ್ ಪನ್ಕೋ. ಪನ್ಕೋ ಬಾಯ್.
ಬಾಯ್ ಮಕ್ಕು ಅಂತ ನಾವು ಹೋಯ್ತೇವ್ರಿ. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಬೇಕು. ಎಲ್ಲರ ಜೀವನ ಒಂದೇ ಥರ ಇರಲ್ಲ ಬ್ರೋ. ಒಬ್ರಿಗೆ ಕಷ್ಟ, ಒಬ್ರಿಗೆ ನಷ್ಟ, ಒಬ್ರು ಸಾವುಕಾರರು, ಒಬ್ರು ಬಡವರು, ಎಲ್ಲರೂ ಇರ್ಬೇಕೇ ಆಗ್ತದ ಬ್ರೋ.
ಏಯ್ ಬರತನ ಬಂದಲ್ಲ ಇಲ್ಲಿ ಹೊರಗಿದ್ದಾನಲ್ಲ. ಏಯ್
ರಾತ್ರಿ 12 ಆದ್ರೆ ಬಿ ಟ್ರಾಫಿಕ್ ಅದ ನೋಡ್ರಿ. ಸೊ ನಮಗ್ ಭಾಳ ಆಗ್ಯಾವ್ರಿ. ಮನೆಗೆ ಹೋಗಿ ನಾವು ಬಿ ಉಂಡಿ ಮಕ್ಕೊಂಡ್ಬಿಡ್ತೇವ್. ಟಾಟಾ ಬಾಯ್ ಬಾಯ್.
ನಾವ್ ಏನದ ಎಲ್ಲರಿಗೂ ಧನ್ಯವಾದ.
ಇಲ್ಲಿ ನೋಡ್ರಿ ಟ್ರಾಫಿಕ್ ನೋಡ್ರಿ. ಟಾಟಾ.
ಏಯ್.
ಇಲ್ಲಿ ಕಡೆಗೆ ಏನ್ ನೋಡತ್ತೀರಿ ನೋಡ್ರಿ, ನಾವು ಮುಂಜಾನೆ ಮಾರ್ಕೆಟ್ ಹೋಗಿದೇವ್ ನೋಡ್ರಿ. ಅಲ್ಲಿಂದ ಮಾಲಿ ಇಲ್ಲಿ ಇರ್ತದ. ಅಲ್ಲಿ 100 ರೂಪಾಯಿ ಇರ್ತದ, ಇಲ್ಲಿ 400 500 ರೂಪಾಯಿದ್ ಇರ್ತದ. ಯಾಕಪ್ಪ ಇಲ್ಲಿ ಇಟ್ಟು ಪಿರಿಯ ಇರ್ತಂದ್ರ ಅವ್ರಿಗೆ ಒಂದ್ ದಿನಕ್ಕೂ 2500 ರೂಪಾಯಿ ಕಿರಿ ಇರ್ತದ. ಅದಕ್ಕೆ ಅವರು ಪಿರೆ ಮಾಡ್ತಾರೆ ಇಲ್ಲಿ ತಂದು. ಮತ್ತ ಆ ದೊಡ್ಡ ದುಕಾನ್ ನೋಡತ್ತೀರಿ ನೋಡ್ರಿ, ಇಲ್ಲೇ ಹಿಡ್ದು ಅಲ್ಲಿ ಕಡಿತನ ಅದಕ್ಕೆ ಒಂದ್ ದಿನಕ್ಕೆ 30,000 ರೂಪಾಯಿ ಕಿರಾಯ ಅದ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಹೆಂಗೆ ಮಾಡ್ರಿ, ಇಷ್ಟ ಆಗಲ್ಲ ಆದ್ರೆ ಹೆಂಗೆ ಮಾಡ್ರಿ. ಸೊ ಮುಂದಿನ ವಿಡಿಯೋದಾಗ ಸಿಗ್ತೀನಿ. Tata, bye bye, take care.